ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಈ ದಿನ ಮೊದಲು ಪಂಚಾಂಗ ಶ್ರವಣ, ತದನಂತರ ಮುಖ್ಯ ಮಾಹಿತಿ. ಕೊನೆಯ ಭಾಗದಲ್ಲಿ ವಿದೇಶ ಪ್ರಯಾಣಕ್ಕೆ ಅಥವಾ ವಿದೇಶ ಯಾತ್ರೆಗಳು ಯಾರಿಗಾದ್ರೂ ಹೋಗಬೇಕು ಅಂತಕ್ಕಂಥವ್ರು ಅಡೆತಡೆ ತುಂಬ ಜಾಸ್ತಿ ಬರ್ತಿದೆ. ವಿ ನಮಗೆ ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು, ಅಡೆತಡೆ ತುಂಬ ಜಾಸ್ತಿ ಆಗ್ತಿದೆ. ಇವೆಲ್ಲ ವಿಚಾರಗಳು ವಿದೇಶ ಪ್ರಯಾಣ ಒಟ್ಟಾರೆಯಾಗಿ ಈ ಅಡೆತಡೆ ನಿವಾರಣೆಗೋಸ್ಕರ ಈ ಸರಳ ತಂತ್ರವನ್ನು ಮಾಡ್ತಾ ಬನ್ನಿ. ಖಂಡಿತವಾಗಿ ಅಡೆತಡೆಗಳು ದೂರ ಆಗಿ ನಿಮಗೆ ಈ ತಂತ್ರದ ಮೂಲಕ ಆ ಒಂದು ವಿದೇಶ ಯಾತ್ರೆಗಳು ಬರ್ತಕ್ಕಂಥದ್ದಿರ್ತದೆ. ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಇದರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಶನಿವಾರ ಈ ದಿನ ಸಪ್ತಮಿ ತಿಥಿ ಎಂಟು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ತದನಂತರ ಅಷ್ಟಮಿ ತಿಥಿ ಬರ್ತಕ್ಕಂಥದ್ದು ಇರ್ತದೆ. ಹಾಗೆ ಕೃಷ್ಣ ಪಕ್ಷ, ಅತಿಗಂಡ ಯೋಗ, ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷದಿಂದ ಹನ್ನೊಂದು ಗಂಟೆ ಎರಡು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ನಲವತ್ತಾರು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆ ಹನ್ನೆರಡು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷ ಮಧ್ಯಾಹ್ನದವರೆಗೂ. ಚಂದ್ರ ಈ ದಿನ ಸಹಿತವಾಗಿ ಕನ್ಯಾ ರಾಶಿ ತನ್ನದೇ ಆದಂಥ ನಕ್ಷತ್ರದಲ್ಲಿ ಕೂತಿದ್ದಾನೆ. ಯಾರಿಗೆ ಯಾವ ಫಲ ಲಭ್ಯವಾಗುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ಅತ್ತೆ ಎಂದಿದ್ರ ಅಥವಾ ಸೊಸೆ ಇವರಲ್ಲಿ ಭಿನ್ನಾಭಿಪ್ರಾಯಗಳು ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಕೋಪದಿಂದ ಅನರ್ಥವಾಗಿ ಮನೆಯ ನೆಮ್ಮದಿಯ ವಾತಾವರಣವನ್ನು ಕೆಡಿಸ್ಕೊಳ್ತೀರಿ. ಬಟ್ ಒಂದು ವಿಚಾರದಲ್ಲಿ ಬ್ಯಾಂಕ್ ಲೋನು ಅಥವಾ ಆಸ್ತಿಯ ವಿಚಾರದಲ್ಲಿ ಏನಾದರೂ ಲೋನ್ ತಗೋಬೇಕು ಅಂತ ಇರ್ತಕ್ಕಂಥವ್ರು, ಅಥವಾ ಮನೆಯ ನಿರ್ಮಾಣ ಮಾಡಬೇಕು ಅಂತಕ್ಕಂಥವ್ರು ಇರ್ಬೋದು, ಅಥವಾ ಏನಾದರೂ ಖರೀದಿ ಅಂದರೆ ಹಸು ಖರೀದಿಗಳು, ಮತ್ತೊಂದು ಏನಾದರೂ ಹೈನುಗಾರಿಕೆ ಆ ವಿಚಾರದಲ್ಲಿ, ಕೃಷಿಯ ವಿಚಾರಗಳಲ್ಲಿ ಈ ಸಾಲ ಸೌಲಭ್ಯಗಳು ದೊರೆತಕ್ಕಂಥ ದಿನ.
ಅನ್ಯತಃ ಈ ಒಂದು ವಿಚಾರವನ್ನು ಬಿಟ್ಟು ಬೇರೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಸಾಧಿಸ್ತೀರಿ. ವಿದ್ಯಾರ್ಥಿಗಳಿಗೂ ಕೂಡ ಹಿನ್ನಡೆ ಇರ್ತಕ್ಕಂಥದ್ದು. ಮನಸ್ಥಿತಿ ಸ್ವಲ್ಪ ವಿಕೋಪದಲ್ಲಿರ್ತದೆ, ಅಂದರೆ ಕೋಪದ ವಾತಾವರಣವಿರ್ತದೆ. ಆ ಕೋಪದ ವಾತಾವರಣವನ್ನು ಕಡಿಮೆ ಮಾಡಿ ಭಿನ್ನಾಭಿಪ್ರಾಯ ಬರದ ಹಾಗೆ ನೋಡ್ಕೊಳ್ಳಿ. ಅದಕ್ಕೋಸ್ಕರ ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ ಮಂತ್ರವನ್ನು ಹೆಚ್ಚು ಪಠಣೆ ಮಾಡಿ. ಮ್ಯಾಕ್ಸಿಮಮ್ ನಿಮ್ಮ ಆ ಥರದ ಸಮಸ್ಯೆಗಳು ಕಡಿಮೆ ಆಗುತ್ತೆ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. vrishabha rashi ನೋಡಿ, vrishabha ರಾಶಿಯವರಿಗೆ ತುಂಬಾ ಒಂದು ಕ್ರಿಯೇಟಿವ್ ನಾಲೆಡ್ಜ್ ಜಾಸ್ತಿ ಇರ್ತದೆ. ಹಾಗೂ ಸ್ವಲ್ಪ ಪ್ರೀತಿಯ ಮನೋಭಾವ ಜಾಸ್ತಿ ಬರ್ತದೆ. ಬಟ್ ಹಾಗೂ ಅಸೂಯ ಮನೋಭಾವನೂ ಕೂಡ ಇರುತ್ತೆ. ಬಟ್ ಸೇಲ್ಸ್ ಹಾಗೆ ಕ್ರಿಯೇಟಿವಿಟಿ ಹಾಗೆ ಸಾಫ್ಟ್ವೇರ್ ರಿಲೇಟೆಡ್ ಆ ಕೆಲಸ ಮಾಡ್ತಿದ್ದೀರಿಂದಾಗ ಎಕ್ಸಲೆಂಟ್ ಡೇ ಕೂಡ ಆಗುತ್ತೆ. ಈ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೂ ಎಕ್ಸಲೆಂಟ್ ಡೇ ಇದೆ. ಒಂದು ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು vrishabha rashi ಇರ್ತಿದೆ. ಆರೋಗ್ಯ ಉತ್ತಮವಾಗಿರುತ್ತೆ, ಪ್ರೀತಿಯ ಮನೋಭಾವತೆ ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಆದರೂ ಕೂಡ ಸ್ವಲ್ಪ ಜಲಸ್ ಬುದ್ಧಿಯನ್ನು ಕಡಿಮೆ ಮಾಡಿ, ಶುಭಲಾಗ್ತದೆ. ಹಾಗೆ ಮಿಥುನ ರಾಶಿ ನೋಡಿ, ಮಿಥುನ ರಾಶಿ ಹಣಕಾಸಿನ ನಿರ್ಧಾರಗಳು ತಗೊಳ್ತೀರಿ, ಕುಟುಂಬದ ನಿರ್ಧಾರಗಳು ತಗೊಳ್ತಕ್ಕಂಥ ಸಮಯ. ಆ ನಿರ್ಧಾರಗಳೇ ನಿಮಗೆ ಶಾಶ್ವತವಾಗ್ತದೆ. ಇವತ್ತಿನ ದಿನ ಕೂಡ ಚಂದ್ರ ಕನ್ಯಾ ರಾಶಿಯಲ್ಲಿರೋದ್ರಿಂದ ನಿಮ್ಮ ನಿರ್ಧಾರಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಣ, ಕುಟುಂಬ ಇದು ಬಹಳ ಮುಖ್ಯವಾಗಿ ಆ ಸಿಚುವೇಶನ್ಸ್ ಬರುತ್ತೆ. ಆ ಸಿಚುವೇಶನ್ಸ್ ಬಂದರೆ ನೀವು ನಿಮ್ಮ ಡೆವಲಪ್ಮೆಂಟು, ನಿಮ್ಮ ನಿರ್ಧಾರಗಳು ಗುಡ್ ಆರ್ ಬ್ಯಾಡ್ ಯಾವುದಾದ್ರೂ ಆಗಿರ್ಬೋದು, ನಿರ್ಧಾರಗಳ ಮೇಲೆ ಅವಲಂಬಿತವಾಗಿರುತ್ತೆ. ಇದು ನಿಮ್ಮ ನಿರ್ ಈ ನಿರ್ಧಾರಗಳು ಈ ದಿನ ಮುಖ್ಯ ಪಾತ್ರವನ್ನು ವಹಿಸ್ತದೆ. ವಿದ್ಯಾರ್ಥಿಗಳಿಗೆ ಕೂಡ ಶುಭತ್ವ ಇರ್ತದೆ. ವ್ಯಾಪಾರಸ್ಥರಿಗೂ ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ನೀವು ಕೂಡ ಶಿವನ ಅಷ್ಟೋತ್ತರಗಳನ್ನು ಜಪವನ್ನು ಮಾಡಿ ಶುಭವಾಗ್ತದೆ. ಕಟಕ ರಾಶಿ, ಇದನ್ನು ಕಟಕ ರಾಶಿಯವರಿಗೆ ಸಣ್ಣ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಹಾಗೆ ಸಹೋದರ ಸಹೋದರಿಯರ ವಿಚಾರದಲ್ಲಿ ಮುಂಗೋಪತನವನ್ನು ಕಡಿಮೆ ಮಾಡಿಕೊಳ್ಳಿ. ಒಂದು ಸ್ಥಳ ಬದಲಾವಣೆಗಳಂಥ ಅವಕಾಶಗಳು ಬರುತ್ತೆ. ಕ್ರಿಯೇಟಿವ್ ಈ ಸಾಫ್ಟ್ವೇರಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ವರ್ಕ್ಲೋಡ್ ಇರ್ತಕ್ಕಂಥ ದಿನ. ಹಾಗೆ ಹೆಚ್ಚು ಮನೆಯಿಂದ ಆಚೆ ಉಳಿತಕ್ಕಂಥ ದಿನ ಕೂಡ ಆಗುತ್ತೆ. ಒಂದು ಸ್ವಲ್ಪ ಸ್ಟ್ರೈನ್ಫುಲ್ ಡೇ ಕೂಡ ಆಗುತ್ತೆ. ಸಾಧ್ಯವಾದಷ್ಟು ಕೂಡ ತಾವು ಈ ದಿನ ಕಾರ್ಯಪ್ರವೃತ್ತತೆ ಯಾವುದಾದ್ರೂ ಒಂದು ಕಾರ್ಯಪ್ರವೃತ್ತತೆಯಲ್ಲಿರ್ತಕ್ಕಂಥದ್ದು ಕೂಡ ಇದೆ. ಸಿಂಹರಾಶಿಯ ಫಲಾಫಲ ನೋಡಿ, ಸಿಂಹರಾಶಿಯವ್ರಿಗೆ ಆದಷ್ಟು ಕೂಡ ಕುಟುಂಬದ ವಿಚಾರಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೀರಿ. ಹಣಕಾಸಿನ ವಿಚಾರದಲ್ಲೂ ಕೂಡ ಮನಸ್ಥಿತಿ ಅದೇ ಥರ ಕುಟುಂಬದ ಮೇಲೆ ಕೇಂದ್ರೀಕೃತವಾಗ್ತಕ್ಕಂಥದ್ದು ಈ ದಿನ ಇದೆ. ಹಾಗೂ ಮಾತು ಶುದ್ಧತೆಯನ್ನು ಇಟ್ಕೊಳ್ಳಿ ಈ ದಿನ. ಚಂದ್ರನ ದೃಷ್ಟಿ ಅಂದರೆ ಶನಿಯ ದೃಷ್ಟಿ ಚಂದ್ರನ ಮೇಲಿರೋದ್ರಿಂದ ಮಾತಿನ ಮೇಲೆ ಹೆಚ್ಚಿನ ಪ್ರಾಮುಖ್ಯತೆ. ಇದೇನು ಮಾಡುತ್ತೆ ಅಂದರೆ ಸ್ವಲ್ಪ ದಾಂಪತ್ಯದಲ್ಲಿ ವಿರಸವನ್ನು ತರುವುದಾದ್ದರಿಂದ ನೀವು ಕೂಡ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ನಿಮ್ಮ ಮನಸ್ಸಲ್ಲೂ ಕೂಡ ಶುದ್ಧತೆಯನ್ನು ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ವಿದ್ಯಾರ್ಥಿಗಳಿಗೆ ವ್ಯಾಪಾರದಲ್ಲೂ ವ್ಯಾಪಾರಸ್ಥರಿಗೂ ಕೂಡ ಹಿನ್ನಡೆ ಇರ್ತಕ್ಕಂಥ ದಿನ. ಕನ್ಯಾ ರಾಶಿಯ ಈ ದಿನದ ಫಲಾಫಲ. ಆದಷ್ಟು ಕನ್ಯಾ ರಾಶಿಯವರಿಗೆ ಲಾಭದ ವಾತಾವರಣವನ್ನು ಪ್ರೇರೇಪಿತವಾಗಿರ್ತಕ್ಕಂಥ ದಿನವಾಗ್ತದೆ. ಹಳೆಯ ಸ್ನೇಹಿತರು ನಿಮ್ಮ ಸಹಾಯ ಹಸ್ತಕ್ಕೆ ಬರ್ತಕ್ಕಂಥದ್ದು ಕೂಡ ಕನ್ಯಾ ರಾಶಿಯವರಿಗೆ ಲಭ್ಯತೆ ಇದೆ. ಸಾಧ್ಯವಾದಷ್ಟು ಈ ದಿನ ತಾವು ವ್ಯಾಪಾರ ವಹಿವಾಟುಗಳು, ಕೆಲಸ ಕಾರ್ಯಗಳಿಗೆ ಹೆಚ್ಚು ತಲ್ಲೀನತೆಯನ್ನು ಕೊಡ್ತೀರಾ. ಲಾಭದ ದಿನವಾಗಿ ಕನ್ಯಾ ರಾಶಿಯವರಿಗೆ ಪರಿಣಾಮವನ್ನು ಕೊಡುತ್ತೆ, ಅದು ಖಂಡಿತ ಸತ್ಯ. ತುಲಾರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವ್ರಿಗೆ ಒಂದು ರೀತಿಯಾಗಿ ಈ ದಿನ ನಷ್ಟವಾಗಿರ್ತಕ್ಕಂಥ ದಿನ. ಯಾವುದೇ ಆದಂಥ ಅಭಿವೃದ್ಧಿಗಳು ಕಡಿಮೆ, ಸಾಲದ ಭಯ ಇರ್ತಕ್ಕಂಥದ್ದು ಇರ್ತದೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣ್ತಕ್ಕಂಥದ್ದು ಕೂಡ ಇದೆ. ಆದರೆ ಲಾಭ ಬಂದಿದ್ದು ಉಳಿಯೋದು ಕಷ್ಟವಾಗ್ತಕ್ಕಂಥದ್ದು ಈ ದಿನ ತುಲಾರಾಶಿಯವ್ರಿಗಿದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ, ವ್ಯಾಪಾರಸ್ಥರಿಗೂ ಹಿನ್ನಡೆವಾದ್ದರಿಂದ ಶಿವನಿಗೆ ಅಭಿಷೇಕವನ್ನು, ಕ್ಷೀರಾಭಿಷೇಕವನ್ನು ಮಾಡಿಸಿ, ಇದು ಸ್ವಲ್ಪ ಮಟ್ಟಿಗೆ ಶುಭವನ್ನು ತರುತ್ತೆ. vrischika rashi ನೋಡಿ. vrischika ರಾಶಿಯವರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಲಾಭದ ದಿನವಾಗಿ ಬರುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಲಾಭ ಹಾಗೂ ವ್ಯಾವಹಾರಿಕವಾಗಿರ್ತಕ್ಕಂಥ ಲಾಭಗಳು ಕೂಡ ಇದೆ. ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥದ್ದಿರುತ್ತೆ, ಅಣ್ಣಂದರಿಂದ ಲಾಭವನ್ನು ಪಡಿತಕ್ಕಂಥದ್ದು ಸಹಿತ ಈ ಖಂಡಿತವಾಗಿದೆ. ಒಟ್ಟಾರೆಯಾಗಿ vrischika ರಾಶಿಯವರಿಗೆ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. dhanu rashi ನೋಡಿ. ಧನುರಾಶಿಯವರಿಗೆ ಖಂಡಿತ ಒಂದು ಮನೆ ನಿರ್ಮಾಣ ಅಥವಾ ಮನೆ ಪ್ಲ್ಯಾನ್ ಮಾಡ್ತಕ್ಕಂಥದ್ದು ಅಥವಾ ಕೆಲಸದಲ್ಲಿ ತಲ್ಲೀನತೆ ಆಗ್ತಕ್ಕಂಥದ್ದು, ಒಂದು ಜಮೀನಿನ ವಿಚಾರದಲ್ಲೂ ಕೂಡ ತಮ್ಮ ಹಸ್ತಕ್ಷೇಪವನ್ನು ಇರ್ತಕ್ಕಂಥದ್ದು ಕೂಡ ಈ ಧನುರಾಶಿಯವರಿಗೆ ಲಭ್ಯತೆ ಆಗುತ್ತೆ. ಹಾಗೆ ಅಧಿಕಾರದ ಮನೋಭಾವ ಇರುತ್ತೆ. ದಾಂಪತ್ಯದಲ್ಲಿ ನೆಮ್ಮದಿಯಲ್ಲಿ ಸ್ವಲ್ಪ ಕೊರತೆ ಕಾಣಿಸ್ಕೊಳ್ಳುತ್ತೆ ಈ ದಿನ, ಅದೊಂದು ನೋಡ್ಕೋಬೇಕು. ಅದಕ್ಕೂ ಶಿವನ ಆರಾಧನೆ ಒಳ್ಳೆಯದು. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಭಾಳ ಮುಖ್ಯವಾಗಿ ಸಂಗಾತಿಯೊಟ್ಟಿಗೆ ಸ್ವಲ್ಪ ದೂರ ಪ್ರಯಾಣಗಳು ಬರ್ತದೆ. ಬಿಸ್ನೆಸ್ಗೋಸ್ಕರ ದೂರ ಪ್ರಯಾಣಗಳನ್ನು ಮಾಡ್ತೀರಿ, ಇದು ನಿಮಗೆ ಲಾಭದ ಪರಿಣಾಮವನ್ನು ಬರುತ್ತೆ. ದಾಂಪತ್ಯದಲ್ಲಿ ವಿರಸಗಳಿತ್ತು, ಒಂದು ರೀತಿಯಾಗಿ ಪ್ಯಾಚಪ್ ಆಗ್ತಕ್ಕಂಥದ್ದು, ಅಂದರೆ ಸಂಧಾನಕ್ಕೆ ಹೋಗ್ತಕ್ಕಂಥದ್ದು ಇರ್ತದೆ. ಬಿಸ್ನೆಸ್ ವಹಿವಾಟುಗಳು ಒಂದು ಸಾಧಾರಣವಾಗಿ ಕೂಡಿರ್ತಕ್ಕಂಥದ್ದು ಇರುತ್ತೆ. ಹಾಗೂ ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ಶುಭದ ದಿನ ಮಕರ ರಾಶಿಯವರಿಗೆ. kumbha rashi ಕುಂಭರಾಶಿಯವರು ಆದಷ್ಟು ಕೂಡ ಈ ದಿನ ಈ ಮೋಸ್ಟ್ ಪ್ರಾಬಬ್ಲಿ ಹಣಕಾಸಿನ ವಿಚಾರದಲ್ಲಿ ತಲ್ಲೀನತೆಯನ್ನು ಕಾಣ್ತೀರಿ. ಡೇಯಿಂದಲೂ ಕೂಡ ಒನ್ ಡೇ ಹಣ, ಅದು ಸಾಲ, ಮತ್ತೊಂದು ವಿಚಾರ ಇದೇ ರೀತಿಯೇ ಇರ್ತದೆ. ಸಾಲ ಬಾಧೆಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರುಕುಳ ಇರ್ತಕ್ಕಂಥದ್ದು ಇರುತ್ತೆ. ಬಟ್ ಹಣಕಾಸು ಮಾಡಲೇಬೇಕು ಅಂತಕ್ಕಂಥವ್ರಿಗೆ ಬರೀ ಅದರ ಬಗ್ಗೆ ಆಲೋಚನೆಗಳು ಜಾಸ್ತಿ ಬರ್ತದೆ. ದಾಂಪತ್ಯದಲ್ಲಿ ವಿರಸ, ಬಟ್ ಆರೋಗ್ಯದಲ್ಲಿ ಎಚ್ಚರ. ತ್ರಯಂಬಕ ಮಂತ್ರವನ್ನು ಕುಂಭರಾಶಿಯವರು ಹೇಳ್ತಾ ಬನ್ನಿ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮದ ಕಾಲವಲ್ಲ. ಬಿಸ್ನೆಸ್ದಾರಿಗೆ ಒಮ್ಮೆ ಹೈಗೆ ಹೋಗ್ಬೋದು, ಒಮ್ಮೆ ಲೋ ಆಗ್ತಕ್ಕಂಥ ಸನ್ನಿವೇಶಗಳಿರ್ತದೆ. ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ಕೋಪವನ್ನು ವ್ಯತಿರಿಕ್ತತೆಯಿಂದ ಕೋಪದ ವ್ಯತಿರಿಕ್ತತೆಯಿಂದ ದೂರ ಬನ್ನಿ, ಸ್ವಲ್ಪ ಶುಭವಾಗ್ತದೆ. ಮೀನರಾಶಿಯ ಫಲಾಫಲ. ಮೀನರಾಶಿಯವರಿಗೆ ನೋಡಿ, ಪ್ರೀತಿಸುವವರನ್ನ ಸ್ಪಂದಿಸ್ತಕ್ಕಂಥ ಕಾಲ, ಮಕ್ಕಳೊಟ್ಟಿಗೆ ಅನ್ಯೂನ್ಯತೆಯನ್ನು ಕಾಣ್ತಕ್ಕಂಥ ಕಾಲ, ಕೇವಲ ನಾಲೆಡ್ಜಿಂದ ನೀವು ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ತಕ್ಕಂಥ ಕಾಲ. ಮೀನರಾಶಿಯವರಿಗೆ ಶುಭದ ದಿನದಲ್ಲಿ ಒಂದು ಕೂಡ ಲಾಭವಿದೆ, ಖಂಡಿತವಾಗಿ ಒಳ್ಳೆಯದಾಗುತ್ತೆ, ಶುಭವಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ವಿದೇಶ ಯಾತ್ರೆಗೆ ಅಡ್ಡಿ ಆತಂಕ ಬರ್ತಾ ಇದೆ, ಹೋಗೋಕ್ಕಾಗ್ತಾ ಇಲ್ಲ. ಯಾವುದೇ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಇದು ಆತಂಕಗಳು, ಅಡ್ಡಿಗಳು ಬರ್ತಾ ಇದೆ ಎಂದರು ಕೇವಲ ವಿಶೇಷವಾಗಿ ನೋಡಿ, ನಲವತ್ತ್ಮೂರು ಕೆಂಪು ಗುಲಗಂಜಿಯನ್ನು ತಗೊಳ್ಳಿ. ಆ ಕೆಂಪು ಗುಲಗಂಜಿಯನ್ನು ಒಂದು ಹಳದಿ ವಸ್ತ್ರ, ಅಂದರೆ ಹೊಸ ಹಳದಿ ವಸ್ತ್ರದಲ್ಲಿ ಒಂದು ಬಂಗಾರದ ತುಂಡು ಅಥವಾ ನಿಮ್ಮದು ಯಾವುದಾದ್ರೂ ಬಂಗಾರದ ಒಂದು ಆಭರಣವನ್ನು ಅದರ ಜೊತೆಲಿಟ್ಟು ಆ ಹಳದಿ ವಸ್ತ್ರದಲ್ಲಿ ಅದನ್ನು ಕಟ್ಟಿ ದೇವರ ಕೋಣೆಯಲ್ಲಿಟ್ಟು ಪ್ರಾರ್ಥನೆ ಮಾಡ್ತಾ ಬನ್ನಿ. ವಿದೇಶ ಪ್ರಯಾಣಕ್ಕೆ ಅಡೆತಡೆಗಳಿರ್ತಕ್ಕಂಥವ್ರಿಗೆ ನಿವಾರಣೆ ಆಗುತ್ತೆ, ಸರಾಗವಾಗಿ ನಿಮ್ಮ ಕಾರ್ಯಗಳಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.